ಹಾಯ್, ಹಲೋ, ನಮಸ್ಕಾರ. ಆ, ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆಕ್ಚುಲಿ ಒಂದು ಇನ್ಸಿಡೆಂಟ್ ನ ನಾನು ಇವ್ರ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತು. ಯಾಕೆಂದ್ರೆ ನನಗೆ ಸಡನ್ ಆಗಿ ಎಲ್ಲೋ ಒಂದ್ ಕಡೆ ಸರ್ ಏನಾಯ್ತು ಅಂದ್ರೆ, ನಾನು ಎಲ್ಲೋ ಒಂದ್ ಕಡೆ ದರ್ಶನ್ ಅವ್ರ ಫೋಟೋ ನೋಡ್ತಾ ಇದ್ದೆ. ಆ, ಈ ಶಿಕ್ಷೆ ಆಗಿದ್ರ ಬಗ್ಗೆ ಕೆಲವೊಂದು ಕಮೆಂಟ್ಸ್ ಬರ್ತಾ ಇತ್ತು. ಅದರಲ್ಲಿ ಒಂದು ಕೆಟ್ಟ ಕಮೆಂಟ್ಸ್ ಬಂತು.
ಹ್ಮ್
ಸೊ ಕೆಟ್ಟ ಕಮೆಂಟ್ಸ್ ಬಂದಾಗ ಆ, ನಾನು ಈ ತರ ಕೆಟ್ಟದಾಗಿ ಮಾಡ್ತೇನೆ. ಸಡನ್ ಫೋಟೋ ನೋಡಿದ್ರೆ ದರ್ಶನ್ ಅವ್ರ ಫೋಟೋನೇ ಇದೆ.
ಸರಿ.
ದರ್ಶನ್ ಅವ್ರ ಫೋಟೋನೇ ಹಾಕೊಂಡು ದರ್ಶನ್ ಅವ್ರಿಗೆ ಕೆಟ್ಟ ಮೆಸೇಜ್ ಮಾಡ್ಯಾನೆ.
ಹಾ,
ಸೊ ಅವ್ನು ಹಿಸ್ಟ್ರಿ ತಗೊಂಡು ನೋಡಿದಾಗ ಇಲ್ಲಿ ನೋಡಿ, ಭಾರತ ರತ್ನ ಡಾಕ್ಟರ್ ದರ್ಶನ್ ಅಂತ ಅಭಿಮಾನಿ, ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನನ್ನ ಪೇಜ್ ತೋರಿಸ್ತೀನಿ ಅವ್ರಿಗೂ, ನೀವು ನೋಡ್ಬಿಡಿ. ನಾನು ಅವ್ರಿಗೆ ಆಮೇಲೆ ಇಮೇಜ್ ಹಾಕ್ತೀನಿ ಅದರಲ್ಲಿ.
ಓಕೆ ಓಕೆ ಓಹೋ
ನೋಡಿ, ಕ್ರಾಂತಿವೀರ ರಾಯಣ್ಣ ಅಂತ ಇದಾಕೊಂಡು ದರ್ಶನ್ ಅವರ ಫೋಟೋ ಹಾಕೊಂಡು ಭಾರತ ರತ್ನ ಡಾಕ್ಟರ್ ದರ್ಶನ್, ಆ, ಇದು ಪ್ರೊಫೈಲ್ ನೇಮು, ಅದು ಅಕೌಂಟ್ ನೇಮು.
ಓ ಹಾಂ ಹ್ಞೂ
ಸೊ ಇವನು ಏನೆಲ್ಲ ಕಮೆಂಟ್ ಮಾಡಿ ನೋಡಿ, ಅಂದ್ರೆ ನನ್ನ ದೇವರು ಡಿ ಬಾಸ್ಗೆ ನಾನು ನಮ್ಮ ಯಾವ ನಂಬರ್ ಕೊಟ್ಟವರಂತೆ, ಗಣೇಶ ಹಬ್ಬಕ್ಕೆ ಟಿ ಶರ್ಟ್ ಪ್ರಿಂಟ್ ಪ್ರಿಂಟ್ ಮಾಡಿಸ್ಬೇಕು ಅಂತ ಕಾಮಿಡಿ ಮಾಡೋದು, ಕಿಂಡಲ್ ಮಾಡುವಂಥದ್ದು. ಮತ್ತೆ ಬೇರೆಯವರಿಗೆ ನೋಡಿ ಇಲ್ಲಿ ಟ್ರೋಲ್ ಮಾಡಿರೋದು, ಅವನ್ನ ದರ್ಶನ್ ಅವ್ರನ್ನ ಟ್ರೋಲ್ ಮಾಡಿರೋಂಥದ್ದು. ಬೂಸಾ ಇನ್ನೂ ಜೈಲು ಪಾಲು, ಅಂದ್ರೆ ಅವ್ರದೇ ಅಕೌಂಟ್ ಹಾಕೊಂಡು ಅವ್ರನ್ನೇ ಟ್ರೋಲ್ ಮಾಡ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಇಲ್ಲಿ ನೋಡಿ, ಬೂಸಾ ಇನ್ನೂ ಜೈಲು ಪಾಲು, ಜೈಲಲ್ಲಿ ನೆಮ್ಮದಿಯಾಗಿರೋ ಬೂಸಾ,
ಹ್ಮ್ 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 ಓಕೆ.
ಆ, ಜೈಲಲ್ಲಿ ನೀವು ಜೈಲೂಟ ತಿನ್ಕೊಂಡು ಆರಾಮಾಗಿರಿ ಬಾಸ್, ಡೆವಿಲ್ ಸಿನಿಮಾವನ್ನು ಪ್ರಪಂಚವೇ ತಿರುಗಿ ನೋಡ್ಬೇಕು, ಹಂಗೆ ಹಿಟ್ ಮಾಡ್ತೀವಿ, ಅದನ್ನ ನೋಡಿ ಕೋರ್ಟ್ ನಿಮ್ಗೆ ಬೇಲ್ ಕೊಡುತ್ತೆ, ಜೈ ಡಿ ಬಾಸ್.
ಸೊ ನನ್ ಹ್ಮ್ ಓಕೆ.
ಇವನು ಈ ತರ ಕೆಟ್ಟ.
ಸೊ ಈ ಥರ ನನ್ನ ನನ್ನ ಮಾತೇನು ಅಂದರೆ, ಈ ಥರನೂ ಕೂಡ ಜನರು ಇದ್ದಾರೆ. ಅಂದರೆ ದರ್ಶನ್ ಅವರು ಪಾಪ ಅವ್ರ ಸಂಕಟ ಅವ್ರಿಗೆ, ಅವ್ರ ಕಷ್ಟ ಅವ್ರಿಗೆ, ಅವ್ರ ಅಭಿಮಾನಿ ರೀತಿಯ ಪೇಜನ್ನು ಒಂದು ಕ್ರಿಯೇಟ್ ಮಾಡಿ ಅವ್ರಿಗೆ ಸಪೋರ್ಟ್ ರೀತಿ ಮಾಡಿ ತಿರ್ಗಾ ಅವ್ರ ಬಗ್ಗೆನೇ ಇನ್ನೊಂದು ಕಡೆ ಪೇಜ್ಗಳಲ್ಲಿ ಕೆಟ್ಟದಾಗಿ ಮಾತಾಡಿ ಅವರ ಸಂತೋಷ, ಅವ್ರ ಜೈಲಿಗೆ ಹೋಗೋ ಸಂತೋಷನ ವ್ಯಕ್ತಪಡಿಸಿರುವಂಥ ಈ ಮಹಾನುಭಾವ ಇವ್ರಿಗೂ ಕೂಡ ಒಂದಿನ ಕರ್ಮ ಕಾಡುತ್ತೆ. ಅಥವಾ ದರ್ಶನ್ ಅವ್ರು ಇವ್ರಿಗೆ ಪರ್ಸನಲ್ ಆಗಿ ಏನ್ ಮಾಡಿದ್ರೋ ಗೊತ್ತಿಲ್ಲ, ಈತ ಯಾರು ಅನ್ನೋದನ್ನು ಕೂಡ ಜನ ಹಿಡಿಬೇಕಾಗತ್ತೆ ಸರ್. ಇವಾಗ ನೋಡಿ, ದರ್ಶನ್ ಅವರು ಜೈಲಿಗೆ ಹೋಗಿದ್ದಾರೆ ಅಂತ ಹೇಳಿ ಹಾಲು ಕುಡಿಯುವಂತ ಸಂಭ್ರಮ ನಮ್ಗೆ ಯಾರಿಗೂ ಇಲ್ಲ.
ಹೌದು
ಕಾನೂನ ಬೇಕಾದ್ರೆ ಮಾತಾಡೋಣ, ಅಯ್ಯೋ ಹೌದಾ, ಆ ಹಿಂಗಾಗುತ್ತೆ, ಇದೊಂದು ಫೀಲಿಂಗ್, ಅಯ್ಯೋ ಹೌದಾ ಅಂತ ಅಷ್ಟೇ, ಸಪೋರ್ಟು ಮಾಡಲ್ಲ.
ಹೌದು
ಬಟ್ ಇವ್ರು ಮಾಡ್ತಿರೋದು ಯಾ ಇವ್ರು ಮಾಡ್ತಿರೋಂಥ ಕೆಲಸ ಯಾವುದು? ದರ್ಶನ್ ಅವರ ಅಭಿಮಾನಿಗಳಿಂದಾನೇ ಇವತ್ತು ದರ್ಶನ್ ತೊಂದರೆ ಅಂತ ಹೇಳ್ತಾ ಇದಾವಲ್ಲ, ಅಂತ ಫೇಕ್ ಅಕೌಂಟ್ಸ್ ಮಾಡ್ಕೊಂಡು ಅವ್ರಿಗೆ ತೊಂದರೆ ಕೊಡ್ತಾ ಇದಾರಲ್ಲ, ಫಸ್ಟ್ ಇವ್ರ ಮೇಲೆ ಯಾರಾದ್ರೂ ನಿಷ್ಠಾವಂತ ದರ್ಶನ್ ಅಭಿಮಾನಿ ಇದ್ರೆ ದಯಮಾಡಿ ಇಂಥದಕ್ಕೆಲ್ಲ ಕಂಪ್ಲೇಂಟ್ ಕೊಟ್ಟು ಇವ್ರನ್ನೆಲ್ಲ ಬ್ಲಾಕ್ ಮಾಡಿಸಿ. ಅದು ಬಿಟ್ಟು ರಮ್ಯ ಅವ್ರಿಗಾಗ್ಲಿ, ನಾವು ಅವ್ರ ಪರವಾಗಿ ನೀವು ಅರ್ಥನೇ ಮಾಡ್ಕೊಂಡಿದ್ರೆ ನಮ್ಮಂತವ್ರಿಗಾಗ್ಲಿ ಬೈಯೋದು ಬಿಟ್ಟು ಇಂಥ ಕಳ್ಳರುಗಳು ಯಾರಿದ್ದಾರೆ ನೋಡ್ಕೊಂಡು ಅವ್ರ ಬಗ್ಗೆ ಮೊದಲು ನೀವು ಕಾಳಜಿನ ತಗೊಂಡು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ. ಬೇರೆ ನೀವು ಇನ್ನೊಬ್ಬ ದರ್ಶನ್ ದರ್ಶನ್ ಅವ್ರ ತರ ನೀವು ಏನ್ ಮಾಡಕ್ ಹೋಗ್ಬೇಡಿ, ಕಾನೂನು ರೀತಿಯಲ್ಲಿ ಅವ್ರ ಕ್ರಮ ತಗೊಳ್ಳಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಸರ್, ಇದನ್ನ ಇನ್ನೂ ಇದನ್ನ ನೋಡಿದ್ರೆ ನನಗೆ ಇನ್ನೊಂದು ಐಡಿಯಾ ಬಂತು. ನನಗೆ ಅನ್ಸಿದ್ದೇನಪ್ಪ ಅಂದ್ರೆ, ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಈ ತರದವ್ರು ಏನಾದ್ರು ರಮ್ಯಾ ಅವರಿಗೆ ಕಮೆಂಟ್ ಮಾಡಿದ್ರ, ಈ ತರದವ್ರು ಬೇಕು ಅಂತ ಇನ್ನೂ ಅವ್ರನ್ನ ಪ್ರೊವೋಕ್ ಆಗ್ಲಿ ಅಂತ ಅಂತವ್ರು ಮಾಡಿದ್ರ ಅಂತ ನನಗೆ ಎಲ್ಲೋ ಒಂದ್ ಕಡೆ ಅನ್ಸ್ತಾ ಇದೆ.
ಎಲ್ಲ ಇರ್ತಾರೆ, ಇಂಥವ್ರೆಲ್ಲ ಮಿಕ್ಸರ್ ಇರ್ತಾರೆ ಸರ್, ಈ ತರನೂ ಇರ್ತಾರೆ. ಇನ್ನ ಪ್ರವೋಕ್ ಆಗ್ಲಿ ಅಂತ ಒಟ್ಟಿನಲ್ಲಿ ದರ್ಶನ್ ಹಾಳು ಮಾಡ್ಬೇಕು ಅಂತ ಹೇಳಿ ಇದಾರೆ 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 ಇರ್ಬೋದು. ದರ್ಶನ್ ಹಾಳು ಮಾಡಕ್ಕೆ ಈ ರೀತಿನೂ ಇರ್ತಾರೆ.
ಹ್ಮ್
ಬಟ್ ಇವರನ್ನೆಲ್ಲ ನಾವು ಹುಡುಕಿ ಶಿಕ್ಷೆ ಕೊಡ್ಬೋದು ಖಂಡಿತವಾಗಿ, Hundred percent hundred percent.
ಬಟ್ ಈ ಥರದನ್ನ ಹುಡುಕಿ ಶಿಕ್ಷೆ ಕೊಡ್ಬೋದಾ? ಕಾನೂನಲ್ಲಿ ಕೊಡ್ಬೋದಾ ಸರ್ ಆಪ್ಷನ್? ಯಾವ್ಯಾವ ರೀತಿ ಶಿಕ್ಷೆ ಆಗ್ಬೋದು ಇಂಥವ್ರಿಗೆಲ್ಲ?
ರಮ್ಮಿ ಅವರೇ ಅದನ್ನ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರಲ್ಲ, ಆ ರೀತಿಯ ಕಂಪ್ಲೇಂಟ್ಗಳನ್ನ ದರ್ಶನ್ ಅವರು ಕೊಡ್ಬೇಕನ್ನೋಂಥದ್ದೇನಿಲ್ಲ.
ಹಾ ಹಾ
ಇವಾಗ ಅಭಿಮಾನಿಗಳ ಅದ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಆ ರಿಜಿಸ್ಟರ್ ಮೇಲೆ ಕೂಡ ಇಂಥ ಕಂಪ್ಲೇಂಟ್ಗಳನ್ನೆಲ್ಲಾನು ಕೂಡ ಕೊಡ್ಬೋದು ಅವರು.
ಈಗ ಅಭಿಮಾನಿ ಸಂಘದವರು ಈ ಥರದವ್ರನ್ನ ಹುಡುಕಿ ಹುಡುಕಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೋದು.
ಏ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಆ ಕಾನೂನು ಅವಕಾಶ ಇದೆ.
ಯಾಕೆಂದ್ರೆ ಒಂದಿಷ್ಟು ಈ ತರ ಬೆಳಕಿಗೆ ಬಂದ್ರೆ ಆ, ಈ ಸ್ಟಾರ್ ಅಂತಲ್ಲ, ದರ್ಶನ್ ಅವರ ಪರ ಅಂತಲ್ಲ, ಅಥವಾ ಬೇರೆ ಇನ್ನೊಬ್ಬ ನಾಳೆ ದಿನ ಡಾಕ್ಟರ್ ಇವರು ರವಿಚಂದ್ರನ್ ಅವ್ರ ಬಗ್ಗೆ ಆಗ್ಬೋದು ಅಥವಾ ಸುದೀಪ್ ಅವ್ರ ಬಗ್ಗೆ ಆಗ್ಬೋದು.
ಹೌದೌದು, ಅಲ್ಲ ಇಂಥದ್ದೆಲ್ಲ ಫೇಕ್ ಅಕೌಂಟ್ಸ್ ಮೇಲೆ ಕಂಪ್ಲೇಂಟ್ ಕೊಡ್ಬೋದು, ಅದಕ್ಕೆ ಆದ ಅದರ ಅದರದೇ ಕಾನೂನು ಇದ್ದಾವೆ. ಅದ್ರ ಬಗ್ಗೆ ಹುಡ್ಕೊಂಡು ತಾಳ್ಮೆಯಿಂದ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆಲ್ಲ ಲೀಗಲ್ ಆಕ್ಷನ್ಸ್ ಆಗ್ತವೆ.
ಓಕೆ, ಯಾಕೆ ಸಮಾಜಕ್ಕೆ ಒಂದು ನೆಕ್ಸ್ಟ್ ಇನ್ನೊಬ್ಬರನ್ನ ಹಾಳು ಮಾಡದೇ ಇರೋ ತರ ಈ ತರ ಫೇಕ್ ಅಕೌಂಟ್ಗಳು ಹುಟ್ಟಾಗಲ್ಲ.
ಹೌದು, ಖಂಡಿತ ಖಂಡಿತ ಖಂಡಿತ.